ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 15 ಡೇ ಡಯಟ್ ಹೇಗೆಲ್ಲ ಹೋಯ್ತು ಏನು ಅನ್ನೋದೇ ಇವತ್ತಿನ ವ್ಲಾಗು. ಸೊ ನಾನು ನಿನ್ನೆ ಮಾಡಿರೋಂತಹ ಲಿಕ್ವಿಡ್ ಡಯಟಿಂದ ಒಂದು ದಿನದಲ್ಲಿ ನಾನು ಎಷ್ಟು ವೆಯ್ಟ್ ಅನ್ನೋದು ಕಡಿಮೆ ಆಗಿದ್ದೀನಿ ಅನ್ನೋದು ಕೂಡ ಈ ವಿಡಿಯೋದಲ್ಲಿದೆ. ಹಾಗೆ ಇವತ್ತಿಂದ ಒಂದು ಹೊಸ ರೀತಿಯಾದಂತಹ ಡಯಟ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಡೇ ಡಯಟ್ ಅಂತೂ ಸೂಪರಾಗಿದೆ. ನಾಳೆ ಕೂಡ ನಾನು ತುಂಬ ಒಳ್ಳೆ ರಿಸಲ್ಟೇ ಸಿಗ್ಬೋದು ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ನನಗೆ ಗೊತ್ತಾಗ್ಬಿಡುತ್ತೆ ನೈಟೇ, ಹೇಗೆ ಅಂತಂದರೆ ನನ್ನ ಬಾಡಿ ಇರೋ ಇದರಲ್ಲೇ ಗೊತ್ತಾಗುತ್ತೆ, ಓಕೆ ನಾಳೆ ಸೂಪರ್ ರಿಸಲ್ಟ್ ಸಿಗ್ಬೋದು ಅಂತ. ಸೊ ನಾನು ಅದೇ ಇದರಲ್ಲಿದ್ದೀನಿ, ನಾಳೆ ಕೂಡ ಒಳ್ಳೆ ರಿಸಲ್ಟ್ ಸಿಗ್ಬೋದು ಅಂತ. ಸೊ ಹಾಗಾಗಿನೇ ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಸ್ಟ್ ಟಿಪ್ಪುಗಳನ್ನ ಕೊಡ್ತಾ ನಾನು ಯಾವ ಥರ ಹೊಸ ಡಯಟನ್ನು ಸ್ಟಾರ್ಟ್ ಮಾಡಿದ್ದೀನಿ, ಏನು ಹಾಗೆ ಏನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಡಯಟ್ಗೋಸ್ಕರ ಅನ್ನೋದ್ರ ಬಗ್ಗೆ ಒಂದಷ್ಟು ಹೇಳೋಣ ಅಂತ. ಸೊ ಅದಕ್ಕೂ ಮೊದಲು ನೀವು ಇವತ್ತು ಮಾಡಿರೋಂಥ ಕಮೆಂಟ್ಸ್ ಎಲ್ಲನೂ ಓದಿದೆ. Thank you, thank you so much. ಪ್ರತಿಯೊಬ್ಬರು ಹೇಳಿದ್ದು, ಅಕ್ಕ ಟೆನ್ಷನ್ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಏನೇ ಆದರೂ ವೀಡಿಯೋ ಸ್ಟಾಪ್ ಮಾಡಬೇಡಿ. ನನಗೆ ಕಮೆಂಟ್ಸಿಗೆ ರಿಪ್ಲೈ ಕೊಡೋಕ್ಕೆ ಟೈಮು ಸ್ವಲ್ಪ ನಾನೇ ಸ್ವಲ್ಪ ಮಾಡಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ನಾಳೆ ಪ್ರತಿಯೊಬ್ಬರಿಗೂ ರಿಪ್ಲೈ ಅನ್ನೋದು ಕೊಟ್ಟೇ ಕೊಡ್ತೀನಿ. ಮೇ ಬಿ ನೀವು ವೀಡಿಯೋ ನೋಡೋ ಅಷ್ಟರೊಳಗಡೆನೋ ಇಲ್ಲ ಅಂತಂದರೆ ನಾಳೆ ಅಂತೂ ಪಕ್ಕ ಕೊಟ್ಟೇ ಕೊಡ್ತೀನಿ. ಸೊ ನೀವು ಮಾಡೋ ಕಮೆಂಟ್ಗಳಿಂದ ನನಗೆ ತುಂಬಾ ತುಂಬಾ ಮೋಟಿವ್ ಸಿಗ್ತಾಯಿದೆ. ಇನ್ನು ಇವತ್ತು ನನ್ನ ವೆಯ್ಟ್ ನೋಡೋದಾದರೆ 70.700. ಹಂಗೋ ಹಿಂಗೋ ಆ 70 ನೋಡಿದೆ. ನನಗಂತೂ ನಿಜ 70 ನೋಡೋದೇ ಒಂದು ಇದಾಗ್ಬಿಟ್ಟಿತ್ತು. ಯಾಕಂದರೆ ದಿನೇ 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 ಜಾಸ್ತಿ ಆಗ್ತಾಯಿದ್ನೇ ಹೊರತು ಕಮ್ಮಿ ಆಗ್ತಾ ಇರಲಿಲ್ವಲ್ಲ. ಸೊ ಹಾಗಾಗಿನೇ ತುಂಬ ಜನ ಹೇಳಿದ್ರಿ, ಸಿಸ್ ಈ ಥರ ಮಾಡಿ ಈ ಥರ ಮಾಡಿ, ಮೇ ಬಿ ಇದು ತಿನ್ನೋದ್ರಿಂದ ಜಾಸ್ತಿ ಆಗಿರ್ಬೋದು. ನೀವು ಹೇಳಿದ ಪ್ರತಿಯೊಂದೂ ನಾನು ಮೈಂಡಲ್ಲಿ ಇಟ್ಕೊತೀನಿ. ನಾನೇನೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ ಏನು ಪ್ರತಿಯೊಂದನ್ನು ನನ್ನ ತಪ್ಪುಗಳನ್ನ ಸರಿ ಮಾಡಿಕೊಂಡು ಕರೆಕ್ಟಾಗಿ ಒಳ್ಳೆ ಇದರಲ್ಲೇ ಹೋಗ್ತೀನಿ. ಇನ್ನು ಇವತ್ತು ಒಂದು ಸೂಪರ್ ಆಗಿರುವಂತಹ ಡೀಟಾಕ್ಸ್ ಡ್ರಿಂಕ್ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂತಂದರೆ, ಚೆನ್ನಾಗಿ ಕುದಿಯೋ ಬಿಸಿನೀರಿಗೆ ಒಂದು ಸ್ವಲ್ಪ ಚಕ್ಕೆ ಪೌಡ್ರು, ಒಂದು ಸ್ವಲ್ಪ ಮೆಣಸು ಪೌಡ್ರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ತುಂಬ ಸೊ ಒಬ್ಬ ಸಿಸ್ಟರ್ ಪಾಪ ಯಾವಾಗಲೂ ಕೇಳ್ತಾ ಇರ್ತಾರೆ, ನಾನು ಅದಕ್ಕೆ ರಿಪ್ಲೈನೇ ಕೊಡೋಕ್ಕಾಗಲ್ಲ. ನಿಮ್ಮ best weight loss detox drink ಯಾವುದು, ಬೆಸ್ಟ್ ಡಿಟಾಕ್ಸ್ ಡ್ರಿಂಕ್ ಯಾವುದು ಯಾವುದು ಅಂತ ಕೇಳ್ತಾ ಇರ್ತೀರ. ಸೊ ನಾನು ಯಾವಾಗಲೂ ಹೇಳೋದು ಜೀರಿಗೆ, ಇದು ಧನಿಯಾ ಮತ್ತು ಸೋಂಪು, ಇವು ಮೂರನ್ನು ಕುದಿಸ್ಕೊಂಡು ಕುಡಿತೀನಲ್ವ, ಅದು ಬೆಸ್ಟ್ ಅನಿಸುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಇಲ್ಲಿ ಬಂದುಬಿಟ್ಟು 300 ಗ್ರಾಮ್ಸು ಕುಕುಂಬರ್ ತೊಗೊತಾ ಇದ್ದೀನಿ, ಸೌತೆಕಾಯಿ. ಏಕೆ ಅಂತಂದರೆ ಫಸ್ಟೇ ಕಟ್ ಮಾಡಿ ಇಟ್ಕೊಬಿಟ್ರೆ ನಮ್ಗೆ ಯಾವಾಗೆಲ್ಲ ಸ್ವಲ್ಪ ಹಂಗರ್ ಫೀಲಿಂಗ್ ಅಂದರೆ ಹೊಟ್ಟೆ ಹಶ್ವಾಗೋ ಫೀಲ್ ಆಗುತ್ತೋ ಅವಾಗೆಲ್ಲ ಒಂದೊಂದು ಪೀಸ್ ಬಾಯಿಗೆ ಹಾಕ್ಕೊಂಡ್ರೆ ಆಯಿತು ಅನ್ನೋ ಥರ. ಸಾಯಂಕಾಲಕ್ಕೆ ಈವ್ನಿಂಗೋಸ್ಕರ ಬಾದಾಮ್ ಕೂಡ ನೆನೆಸಿಟ್ಟಿದ್ದೀನಿ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಇನ್ಮೇಲೆ ನಾನು ನೋಡಿರೋ ಪ್ರಕಾರ ನಾನು ಇನ್ಮೇಲೆ ಡಯಟು ಒಂದು ಕರೆಕ್ಟ್ ವೇಯಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ಏನನ್ನು ಹೆಚ್ಚಾಗಿ ಇದು ಮಾಡ್ಕೋಬೇಕು, ಜಾಸ್ತಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂದರೆ ನನ್ನ ಡಯಟಲ್ಲಿ ಗುಡ್ ಫ್ಯಾಟ್ ಫ್ಯಾಟ್ ಯಥೇಚ್ಛವಾಗಿ ತೊಗೊಂಡಂಗೆಲ್ಲ, ಗುಡ್ ಫ್ಯಾಟ್ ಯಥೇಚ್ಛವಾಗಿ ತೊಗೊಂಡಂಗೆಲ್ಲ ನಮ್ಮ ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ. ಇನ್ನೊಂದು, ನಮ್ಮ ಬಾಡಿಗೆ ತಕ್ಕಷ್ಟು ಪ್ರೋಟೀನ್ ಕರೆಕ್ಟಾಗಿ ತೊಗೊಂಡ್ವಿ ಅಂತಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇವೆರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಕಮ್ಮಿಯಾಗಿ ಕಾರ್ಬೋಹೈಡ್ರೇಟ್ಸ್ ತೊಗೋಬೇಕು ಅನ್ನೋದೇ ನನ್ನ ಒಂದು ಡಯಟ್ ಪ್ಲ್ಯಾನು. ಸೊ ಇದರಲ್ಲಿ ನಾನು ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀನಿ. ಫೈಬರ್ ಅಂಶ ಕೂಡ ಚೆನ್ನಾಗಿರೋ ಥರನೇ ನೋಡ್ಕೊತೀನಿ. ನಾನು ಡಿಟಾಕ್ಸ್ ಡ್ರಿಂಕ್ ಅದೇ ಯಾವಾಗ ಕುದಿಸಿದ್ನಲ್ವ, ಚಕ್ಕೆ ಪೌಡ್ರು, ಸಾರಿ ಚಕ್ಕೆದು ಮತ್ತು ಮೆಣಸುದು ಎರಡೂ ಕುದಿಸಿದ್ದೀನಲ್ವ, ಅದಕ್ಕೆ ಈ ಒಂದು ಹಾಫ್ ಲೆಮನನ್ನು ಒಂದು ಗ್ಲಾಸ್ಗೆ ಹಾಕ್ಕೊಬಿಟ್ಟು ಆ ಬಿಸಿನೀರನ್ನ ಇದಕ್ಕೆ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮಗೆ ಫ್ಯಾಟ್ ಕಟ್ಟರ್ ಡ್ರಿಂಕ್ ಥರನೂ ಇರುತ್ತೆ. ಇದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಮೆಟಬಾಲಿಸಮ್ ರೇಟ್ ಕೂಡ ಚೆನ್ನಾಗಾಗುತ್ತೆ. ಓಕೆನಾ? ಬೆಳಗ್ಗೆ ಈ ಥರದ್ದೊಂದು ಡಿಟಾಕ್ಸ್ ಡ್ರಿಂಕ್ ಕುಡಿದ್ರೆ, ನಾನು ಕೂಡ ಫಸ್ಟ್ ಟೈಮೇ ಟ್ರೈ ಮಾಡ್ತಾ ಇರೋದು ಸ್ನೇಹಿತರೆ. ಸೊ ತುಂಬ ನನಗೇನೋ ಕೆಲವೊಂದು ಸಲ ಹಂಗೆ ಅನಿಸುತ್ತೆ, ಈ ಡಿಟಾಕ್ಸ್ ಡ್ರಿಂಕ್ ಕುಡಿದಾಗ ಯಾವುದಕ್ಕೆಲ್ಲ ನಾನು ಪೆಪ್ಪರ್ ಪೌಡ್ರ್ ಹಾಕಿ ಬಿಸಿ ನೀರಿನ ಥರ ತೊಗೊತೀನೋ ಅವಾಗೆಲ್ಲ ಬಿಕ್ಲಿಕೆ ಬಂದ್ಬಿಡುತ್ತೆ. ನನಗೆ ಅದೊಂದೇ ಕಷ್ಟ. ಎಷ್ಟೇ ಚೆನ್ನಾಗಿಲ್ಲ ಅಂದರೂ ಕೂಡ ಆರಾಮಾಗಿ ಕುಡಿದ್ಬಿಡ್ತೀನಿ, ಏನು ಕಷ್ಟ ಇಲ್ಲ. ಬಟ್ ಬಿಕ್ಕಳಿಕೆ ಬರುತ್ತೆ, ಅದೊಂದೇ ಪ್ರಾಬ್ಲಮ್ ನನಗೆ. ಯಾವಾಗಲೂ ಅಷ್ಟೇ, ಈ ಶುಂಠಿ ಕಾಫಿ ಕುಡ್ದಾಗಲೂ ಕೂಡ ಅಷ್ಟೇ ಬಿಕ್ಕಳಿಕೆ ಅನ್ನೋದು ಬರುತ್ತೆ. ಅದು ಯಾಕೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಇನ್ನು ಇವತ್ತು ವೆಜಿಟೇಬಲ್ ಜ್ಯೂಸ್ ಕೂಡ ಡಿಫ್ರೆಂಟಾಗಿ ತೊಗೊಂಡಿದ್ದೀನಿ. 4 ಡಿಫ್ರೆಂಟ್ ಟೈಪ್ ಆಫ್ ವೆಜಿಟೇಬಲ್ ಸೇರಿಸಿ ಒಂದು ಜ್ಯೂಸು. ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ, ಟೊಮೊಟೊ, ಇವು ನಾಲ್ಕೂ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ತೊಗೊಳ್ಳೋದ್ರಿಂದ ಕೂಡ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಹೈಡ್ರೇಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಮೆಟಬಾಲಿಸಮ್ ರೇಟ್ ಚೆನ್ನಾಗಿರುತ್ತೆ, ನಮ್ಮ ಬಾಡಿ ತುಂಬ ಆ್ಯಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆನಾ? ಸೊ ಇನ್ನು ಟೈಮಿಂಗ್ಸ್ ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ಅಂತೀರಲ್ವ, ಇವತ್ತು ನಾನು ತೊಗೊಂಡಿದ್ದಂತಹ ಟೈಮಿಂಗ್ಸ್ ಏನಪ್ಪ ಅಂತಂದರೆ, ಡಿಟಾಕ್ಸ್ ಡ್ರಿಂಕು ಬಂದುಬಿಟ್ಟು ಕರೆಕ್ಟಾಗಿ 10 ಗಂಟೆ, 11, 10:30, 10:30 11 ಗಂಟೆ ಅಷ್ಟರೊಳಗೆ ವೆಜಿಟೇಬಲ್ ಜ್ಯೂಸು, ಕರೆಕ್ಟಾಗಿ 12ರಿಂದ 12:30 ಅಷ್ಟರೊಳಗಡೆ ನನ್ನ ಬ್ರಂಚು. ಅಂದರೆ ನಾನು ಫಸ್ಟೇ ಹೆಂಗೆ ಮಾಡ್ತಿದ್ದೀನೋ ಅದೇ ಥರ ಮಾಡ್ತಾಯಿದ್ದೀನಿ. 2 ಮೀಲ್ಸ್ ಇನ್ ಎ ಡೇ ಅನ್ನೋ ಥರ ಮಾಡ್ತಾಯಿದ್ದೀನಿ. ಸೊ ಅದು ತುಂಬ ಒಳ್ಳೆಯದು. ಹಾಗಾಗಿನೇ ನಾನು ಇನ್ಮೇಲೆ ಅದು ತೊಗೊಳ್ಳೋಣ ಅಂತ ಇಲ್ಲಿ ಒಂಚೂರು ಶುಂಠಿ ಕೂಡ ಹಾಕಿ ಇದಿಷ್ಟನ್ನು ರುಬ್ಕೊಂಡು ಶೋಧಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಇಲ್ಲಿ ಹೇಳಿದ್ನಲ್ವ, ಸಾಯಂಕಾಲ ಈವ್ನಿಂಗ್ ಇದು ಸ್ನ್ಯಾಕ್ಗೋಸ್ಕರ ಬಾದಾಮು ಮತ್ತು ಬ್ರೇಕ್ಫಾಸ್ಟ್ಗೋಸ್ಕರ ಗೋಧಿ ನುಚ್ಚಿರುತ್ತಲ್ವ, ಅದನ್ನು ನೆನೆಸಿದ್ದೀನಿ. ತುಂಬ ದಿನದಿಂದ ಹಂಗೆ ಇಟ್ಟಿದ್ದೀನಿ, ಅದು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನೆನೆಸಿದ್ದೀನಿ ಸ್ನೇಹಿತರೆ. ಇನ್ನು ಬೀಟ್ರೂಟು ಅದೇ ಇದೆಲ್ಲ ಏನು ಇದು ಮಾಡಿದ್ವಿ ಅದನ್ನು ಚೆನ್ನಾಗಿ ಶೋಧಿಸ್ಕೊಂಡು ಕುಡಿಬೇಕು. ಇದು ಹಂಗೆ ಕುಡಿಬೋದಾ ಅಂತ ಕೇಳ್ತೀರಾ. ಕೆಲವ್ರಿಗೆ ಸಿಪ್ಪೆ ಸಮೇತ ಅಂದರೆ ಇದನ್ನೆಲ್ಲ ಹಂಗೆ ಸೇರಿಸಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಫಾರ್ಮ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಅನ್ನೋದು ಪ್ರಾಬ್ಲಮ್ ಬರುತ್ತೆ ಅಂದ್ಬಿಟ್ಟು ನೀರನ್ನು ನಿಮಗೆ ಏನು ಪ್ರಾಬ್ಲಮ್ ಇಲ್ಲ, ನನಗೆ ಪಲ್ಪ್ ಸಮೇತನೇ ಕುಡಿತೀನಿ ಅಂದರೆ ನೀವು ಪಲ್ಪ್ ಸಮೇತನೇ ಕುಡೀರಿ. ಇದೇ ಅಂತಲ್ಲ ಸ್ನೇಹಿತರೆ, ನೀವು 4 ಹಾಕಿ ಮಾಡಬೇಕು ಅನ್ನೋದು ಇಲ್ಲ. 2 ಟೈಪ್ಸ್ ಆಫು ಸೌತೆಕಾಯಿ, ಹೀರೆಕಾಯಿ, ಸೌತೆಕಾಯಿ, ಸೋರೆಕಾಯಿ, ಕ್ಯಾರೆಟು, ಸೌತೆಕಾಯಿ, ಬೀಟ್ರೂಟು, ಕ್ಯಾರೆಟು, ಇಲ್ಲ ಬೀಟ್ರೂಟು, ಸೌತೆಕಾಯಿ, ಕ್ಯಾರೆಟು, ಹೀರೆಕಾಯಿ, ನೀವು ಯಾವ ಕಾಂಬಿನೇಷನ್ ಆದರೂ ತೊಗೋಬೋದು. ಒಂದು ಫ್ರೂಟು ಒಂದು ವೆಜಿಟೇಬಲ್ ಕೂಡ ತೊಗೋಬೋದು. ಒಟ್ಟಿನಲ್ಲಿ ಈ ಥರದ್ದೊಂದು ವೆಜಿಟೇಬಲ್ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ವಾಟರ್ ಕಂಟೆಂಟು ಹೋದಂಗಿರುತ್ತೆ, ತುಂಬ ಒಳ್ಳೆಯದು ಕೂಡ. ಇನ್ನು ನಾನು ಗೋಧಿ ನುಚ್ಚು ನೆನೆಸಿದ್ನಲ್ವ, ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಇಲ್ಲಿ 4 ಎಸಳು ಬೆಳ್ಳುಳ್ಳಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ, ಒಂಚೂರೇ ಚೂರು ಇದು ಕೊತ್ತಂಬರಿ, ಒಂದು ಸ್ವಲ್ಪ ಶುಂಠಿ, ಒಂದು 4-5 ಪೀಸಷ್ಟು ಶುಂಠಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇದನ್ನು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಗೋಧಿ ನುಚ್ಚನ್ನು ನೆನೆಸಿದ್ನಲ್ವ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಕೊಂಡು ದೋಸೆ ಥರ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇವತ್ತು ವೆಜಿಟೇರಿಯನ್ ಅಲ್ವಾ, ಇಲ್ಲ ಅಂತಂದರೆ ಎಗ್ಗೋ ಏನಾದರೂ ಮಾಡ್ಕೋಬೋದಿತ್ತು, ಬಟ್ ಗುರುವಾರ ತಿನ್ನಲ್ವಲ್ಲ, ಸೊ ಹಾಗಾಗಿ ಇನ್ನೊಂದು ಟೈಮ್ ಲೇಟ್ ಆಗೋಗಿತ್ತು. ಫ್ರೆಂಡ್ ಬಂದಿದ್ರ, ನಾನು ಇವತ್ತು ಇದನ್ನು ತೊಗೊಳ್ಳೋಷ್ರೊಳಗೆ 1:30 ಹತ್ರ ಹತ್ರ ಆಗೋಗಿತ್ತು. ಫ್ರೆಂಡ್ ಬಂದಿದ್ರಲ್ವ, ಸೊ ಹಂಗಾಗಿನೇ ಜ್ಯೂಸಲ್ಲೇ ಇದ್ದೆ. ಸ್ವಲ್ಪ ಈ ಮಧ್ಯದಲ್ಲಿ ನಾನು ಅವ್ರ ಜೊತೆನೇ ಮಾತಾಡಿಕೊಂಡು ಒಂದು 4 ಖರ್ಜೂರ ಕೂಡ ತಿಂದಿದ್ದೀನಿ ಸ್ನೇಹಿತರೆ. 4 ಖರ್ಜೂರ ತಿಂದೆ. ಸ್ವಲ್ಪ ಅವಲಕ್ಕಿ ಈವ್ನಿಂಗ್ ಸ್ನ್ಯಾಕಾಗಿ ಬೆಳಗ್ಗೆ ಆವಾಗಲೇ ತೋರಿಸಿದ್ನಲ್ವ, ಆ ಪೋಹ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಈ 2 ಗಂಟೆಗೆ ತಿನ್ನಲ್ವಾ, ಇದು ದೋಸೆ ತೊಗೊಂಡಿದ್ದೆ. ದೋಸೆ ತೊಗೊಂಡಿದ್ದಾದಮೇಲೆ ಕರೆಕ್ಟಾಗಿ ಒಂದು 4 ಗಂಟೆಗೋ 3:30ಗೋ ಒಂದು ಇದು ತೊಗೊಂಡಿದ್ದೆ, ಒಂದು ಸ್ವಲ್ಪ ಪೋಹ ತೊಗೊಂಡಿದ್ದೆ, ಓಕೆನಾ. ಇನ್ನು ಅದು ಬಿಟ್ಟರೆ ಇಲ್ಲಿ ನಾನು ಇದ್ರ ಜೊತೆಗೆ ಇನ್ನೊಂದು ಆ್ಯಡ್ ಮಾಡಬೇಕು ಅಂದ್ಕೊಂಡಿರೋದು ಏನಪ್ಪ ಅಂತಂದರೆ, ನನ್ನ ಡಯಟಲ್ಲಿ ಇನ್ಮೇಲೆ ಸ್ವಲ್ಪ ತುಪ್ಪನೂ ಕೂಡ ಗುಡ್ ಫ್ಯಾಟ್ ಅನ್ನೋದು ಜಾಸ್ತಿ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿನೇ ನನ್ನ ಡಯಟಲ್ಲಿ ಆಗಲೇ ಈಗ ಒಂದು 2-3 ಡೇಸಿಂದ ಈ ಥರ ದೋಸೆ ಮಾಡಿದಾಗಲೋ ಇಲ್ಲ ಮುದ್ದೆ ಮಾಡಿದಾಗಲೋ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ತುಪ್ಪ ತುಂಬ ಜನ ಹೇಳ್ತಾರೆ ತುಪ್ಪ ತಿಂದರೆ ದಪ್ಪ ಆಗ್ಬಿಡ್ತಾರೆ, ದಪ್ಪ. ದಿನಕ್ಕೆ 1 ಟೇಬಲ್ ಸ್ಪೂನ್ ಅಂದರೆ ಇದು ಮಾಮೂಲಿ ಸ್ಪೂನು, 1 ಟೇಬಲ್ ಸ್ಪೂನ್ ಅಂತಂದರೆ ದೊಡ್ಡದು. ದಿನಕ್ಕೆ 1 ಸ್ಪೂನಷ್ಟು 2 ಸ್ಪೂನಷ್ಟು ತಿಂದರೆ ನಮಗೆ ಬಾಡಿಗೆ ತುಂಬ ಒಳ್ಳೆ ಗುಡ್ ಫ್ಯಾಟ್ ಕೊಡುತ್ತೆ, ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಹಾಗಾಗಿನೇ ತುಪ್ಪ ತೊಗೊಳ್ಳೋದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಜಾಸ್ತಿ ತೊಗೊಂಡ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಹೊರತು ಈ ಥರ daily 1 table spoon 1 spoon 2 spoon ತೊಗೊಳ್ಳೋದ್ರಿಂದ ಏನೂ ಇಲ್ಲ. ಸೊ ನಾನು ಈ ದೋಸೆನ 3 ಮಾಡ್ಕೊಂಡಿದ್ದೆ, ತುಂಬ ಹೊಟ್ಟೆ ಹಶ್ವಾಗಿರೋದ್ರಿಂದ ಫಸ್ಟು ಮಾಡಿದ್ದನ್ನು ಹಂಗೆ ತಿಂದೆ. ಇನ್ನೇನು ನೆಂಚ್ಕೊಳ್ಳೋಕೆ ಏನೂ ಇರಲಿಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಜಸ್ಟ್ ತುಪ್ಪ ಇತ್ತಲ್ವ ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ಖಾರದ ಪುಡಿ ಮತ್ತು ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊಂಡಿದ್ದೆ ಸ್ನೇಹಿತರೆ 2 ದೋಸೆಗೆ. ಫಸ್ಟೇ ಒಂದು ಮಾಡ್ತಾ ಮಾಡ್ತಾನೆ ತಿಂದೆ, ತುಂಬ ಚೆನ್ನಾಗಿತ್ತು. ಯಾಕಂದರೆ ಅದರಲ್ಲೇ ಸ್ವಲ್ಪ ಎಲ್ಲ ಇದಾಗಿತ್ತಲ್ವ, ಎಲ್ಲ ಮಸಾಲ ಥರ ಹಾಕಿದ್ನಲ್ವ, ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿದೆ ಗೋಧಿ ನುಚ್ಚುದು, ಟ್ರೈ ಮಾಡಿ. ಒಬ್ರು ಕೇಳಿದ್ರು ನೀವು ಮಾಡೋ ರೆಸಿಪೀಸ್ ಎಲ್ಲ ಸ್ವಲ್ಪ ಶೇರ್ ಮಾಡಿ ನಮಗೂ ಹೆಲ್ಪ್ ಆಗುತ್ತೆ ಅಂತ. ಗೋಧಿ ನುಚ್ಚು ತಂದಿಟ್ಕೊಂಡ್ರೆ ನೀವು ಗೋಧಿ ನುಚ್ಚು ಅನ್ನ ಮಾಡ್ಕೋಬೋದು, ಗೋಧಿ ನುಚ್ಚು ಉಪ್ಪಿಟ್ಟು ಮಾಡ್ಕೋಬೋದು. ಪಲಾವ್ ಮಾಡಿದ್ರೆ ರೈಸ್ ಅವ್ರಿಗೆ ಹಾಕ್ಬಿಟ್ಟು ನಾವು ಸ್ವಲ್ಪ ಎತ್ತಿಟ್ಕೊಂಡು ನಾವು ಗೋಧಿ ನುಚ್ಚಲ್ಲೇ ಪಲಾವ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಗೋಧಿ ನುಚ್ಚು. ಈ ಥರ ನೆನೆಸ್ಬಿಟ್ಟು ದೋಸೆ ಕೂಡ ಮಾಡ್ಬೋದು ಸ್ನೇಹಿತರೆ. ನಾನಿವಾಗ ಒಂದು ಇಲ್ಲಿ ಆಲ್ರೆಡಿ ನೋಡಿ 2 ಪೀಸ್ ತಿಂದಿದ್ದೀನಿ ಓಡಾಡ್ತಾ ಓಡಾಡ್ತಾ. ಈಗ ಈ 2 ಪೀಸ್ ಮತ್ತೆ 2 ಪೀಸು ಇದ್ರ ಜೊತೆಗೆ 3 ದೋಸೆ ತಿಂದಿದ್ದೀನಿ. ಫುಲ್ ಆ್ಯಂಡ್ ಫುಲ್ ಚೆನ್ನಾಗಿತ್ತು ಡಯಟ್ ಅಂತೂ ಇವತ್ತಂತೂ ಸೂಪರಾಗಿತ್ತು. ನಾ ಅದೇ ಹೇಳಿದ್ನಲ್ವಾ, ಒಂದು 4 ಗಂಟೆ ಹಂಗೆ 3:30 ಹಾಗೆ ಇದು ತೊಗೊಂಡಿದ್ದೆ. ಏನು ಹೇಳಿ, ಪೋಹ ಒಂದು ಸ್ವಲ್ಪ ತೊಗೊಂಡಿದ್ದೆ. ಮತ್ತು ಒಂದು ಸ್ವಲ್ಪ ಹೊತ್ತಿಗೆ ಬಿಟ್ಟು ಒಂದು 4ರಿಂದ 4 ಬಾದಾಮ್ ತೊಗೊಂಡೆ ಸ್ನೇಹಿತರೆ. ಕರೆಕ್ಟಾಗಿ 4 ಬಾದಾಮ್ ತೊಗೊಂಡೆ. 5 ಗಂಟೆಗೆ ಕರೆಕ್ಟಾಗಿ ಮಜ್ಜಿಗೆ, ಚಿಯಾ ಸೀಡ್ಸು ಮತ್ತು ಮಜ್ಜಿಗೆ ಹಾಕ್ಬಿಟ್ಟು ಮಜ್ಜಿಗೆ ತೊಗೊಂಡೆ. 6, 6:30, 6:30 ಆಗಿತ್ತು ಇವತ್ತು. ಪಪ್ಪಾಯ ತೊಗೊಂಡು ನನ್ನ ಡೇ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇದರಲ್ಲಿ ನೀವು ಕೇಳ್ಬೋದು, ಒಂದೇ ಟೈಮ್ ಅಲ್ವಾ ಊಟ ತೊಗೊಂಡಿರೋದು ಅಂತ. ಪೋಹ ತಿಂದಿದ್ದೀನಿ ವಿತ್ ಎರಡು ಟೈಮ್ ತೊಗೊಂಡಂಗೆ ಸ್ನೇಹಿತರೆ. ಇದರಲ್ಲಿ ನಾನು ಜಾಸ್ತಿ ಈಗ ನಾನು ಅಂದ್ಕೊಂಡಿರೋದು ಏನಪ್ಪ ಅಂತಂದರೆ, ಈ ಡಯಟಲ್ಲಿ ಯಥೇಚ್ಛವಾಗಿ ವೆಜಿಟೇಬಲ್ಸ್ನ ಯೂಸ್ ಮಾಡಬೇಕು, ಯಥೇಚ್ಛವಾಗಿ ಪ್ರೋಟೀನ್, ಸ್ವಲ್ಪ ಪ್ರೋಟೀನ್ ಅಂಶ ಯೂಸ್ ಮಾಡಬೇಕು, ಅದು ತಗೋಬೇಕು, ಬಾಡಿಗೆ ತಗೋಬೇಕು. ಪ್ರೋಟೀನ್ ಅನ್ನೋದು ತುಂಬಾ ಮುಖ್ಯ. ಸೊ ಪ್ರೋಟೀನ್ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ, ಯಾವುದ್ರಲ್ಲೆಲ್ಲ ಪ್ರೋಟೀನ್ ಜಾಸ್ತಿ ಇರುತ್ತೆ. ತುಂಬ ಜನ ಅಂದ್ಕೊತಾರೆ ಮೊಳಕೆ ಕಾಳಲ್ಲಿ ಇರುತ್ತೆ ಅಂತ. ಸೊ ಅದರಲ್ಲಿ ಇರಲ್ಲ ಜಾಸ್ತಿ. ಯಾವುದ್ರೆಲ್ಲ ಯಾವ್ಯಾವ ಫುಡ್ಡಲ್ಲೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡ್ತೀನಿ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇಲ್ಲಾಂತಂದರೆ ಡೈಲಿ ತೊಗೊಳ್ಳೋಂಥ ಫುಡ್ಸಲ್ಲೇ ಹೇಳ್ತೀನಿ. ಮೊಟ್ಟೆ ಬೆಸ್ಟ್ ಅನ್ಬೋದು. ನೀವೊಂದು 2 ಮೊಟ್ಟೆ ತೊಗೊಂಡ್ರೆ ನಿಮಗೆ ಕಮ್ಮಿ ಅಂದ್ರೂ 12ರಿಂದ 14 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಒಂದರಲ್ಲಿ 6ರಿಂದ 7 ಗ್ರಾಮ್ ಪ್ರೋಟೀನ್ ಇರುತ್ತೆ ಸ್ನೇಹಿತರೆ. ಸೊ ಮೊಟ್ಟೆ ತೊಗೋಬೋದು. ಆಮೇಲೆ ಇನ್ನೇನು ಜಾಸ್ತಿ ಇರೋದೇನಪ್ಪ ಅಂತಂದರೆ ಚಿಕನ್ನಲ್ಲಿರುತ್ತೆ. ಚಿಕನ್ ಒಂದು 100 ಗ್ರಾಮ್ಸ್ ತೊಗೊಂಡ್ರೆ ನಿಮಗೆ ಅದರಲ್ಲಿ 18 to 20, paneer 100 grams ತೊಗೊಂಡ್ರೆ 18 to 20. So tofu, mushroom ಇಂಥದ್ರಲ್ಲೆಲ್ಲ ಇರುತ್ತೆ. ಸೊ ನಾನು ಮುಂದೆ ಬರುವಂಥ ವೀಡಿಯೋಸಲ್ಲಿ ನಾನು ಪ್ರತಿದಿನವೂ ತೋರಿಸ್ಕೊಡ್ತೀನಿ ಯಾವುದ್ರಲ್ಲೆಲ್ಲ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತ. ಸೊ ನಾನು ಕೂಡ ಅದನ್ನು ನನ್ನ ಒಂದು ಡಯಟಲ್ಲಿ, ಮತ್ತು ಗ್ರೀನ್ ಸೊಪ್ಪು ಯಾವುದಾದ್ರೂ ತೊಗೊಳ್ಳಿ, ಒಳ್ಳೆಯದು, ನಮ್ಮ ಡಯಟ್ಗೆ ತುಂಬಾ ಒಳ್ಳೆಯದು. ನಾನು ಆದಷ್ಟು 1-2 ದಿನ ಮಾಡ್ತಿದ್ದೀನಿ, ಬಿಟ್ಬಿಡ್ತಿದ್ದೀನಿ. ಸೊಪ್ಪು ಗಿಪ್ಪು ಎಲ್ಲದಕ್ಕೂ ಬಜೆಟ್ ಅನ್ನೋದು ತುಂಬಾ ಮುಖ್ಯ ಅಲ್ವಾ ಸ್ನೇಹಿತರೆ. ಕಾಸು ಅನ್ನೋದು ನಮಗೆ ಇದಕ್ಕೆಲ್ಲ ಬೇಕು ಅಂತಂದರೆ ನಮ್ಮ ಕೈಯಲ್ಲಿ ಸ್ವಲ್ಪ ಕಾಸಿದ್ದು ಎಲ್ಲದಕ್ಕೂ ಖರ್ಚು ಮಾಡ್ಕೋಬೇಕು. ಇರೋ ಕಮಿಟ್ಮೆಂಟ್ಸ್ಗೆ ಅದಕ್ಕೆ ಇದಕ್ಕೆ ನಾನು ಸ್ವಲ್ಪ ಇದಾಗಿದ್ದೀನಿ, ಸ್ವಲ್ಪ ಅದಕ್ಕೆ ಅಂತ ಸ್ವಲ್ಪ ಇದು ಮಾಡಿಕೊಂಡು ಪ್ರತಿಯೊಂದು ತಂದಿಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಎಲ್ಲನೂ ಇದೊಂದು ವೀಕು ಈ ಸಂಡೇ ಆಗೋದ್ಮೇಲೆ ನೆಕ್ಸ್ಟಿಂದ ಎಲ್ಲನೂ ತೊಗೊಂಡು ತೊಗೊಂಡು ಎಲ್ಲ ಇದು ಮಾಡೋಣ ಅಂದ್ಕೊಂಡಿದ್ದೀನಿ. ಮುಂದೆ ಬರೋಂಥ ವ್ಲಾಗ್ಸಲ್ಲಿ ನಾನು ಕೂಡ ಈ ಒಂದು 2-3 ಡೇಸಿಂದ ತುಂಬ ಸ್ಟ್ರಿಕ್ಟಾಗಿ ಅಂದ್ಕೊಂಡಿದ್ದೀನಿ. ಮತ್ತು 70 ದಾಟಿ 69ಗೆ ಹೋದ್ಮೇಲೆ ಮತ್ತೆ 70 ನೋಡಬಾರ್ದು ಯಾವತ್ತು ಅಂತಲೇ ಅಂದ್ಕೊಂಡಿದ್ದೀನಿ. ಮಾಡ್ತಾ ಇರೋಣ, ನೋಡೋಣ, ಆದಷ್ಟು ಬೇಗ 69 ನೋಡೋಂಗಾಗ್ಲಪ್ಪ ಅಂತ ಆಗ್ಬಿಟ್ಟಿದೆ. ಸೊ ಇನ್ನು ಪಪ್ಪಾಯ ತೊಗೊಂಡೆ ಸ್ನೇಹಿತರೆ.
ಹೇಳಿದ್ನಲ್ವಾ, ಯಾರಿಗೆಲ್ಲ ತುಂಬ ಜನ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂತ ಹೇಳ್ತಿರ್ತೀರಲ್ವ, ಅಂಥವರು ಪಪ್ಪಾಯ ತೊಗೊಳ್ಳಿ, ನಿಜವಾಗ್ಲೂ ಇದು ತುಂಬ ಹೆಲ್ಪ್ ಆಗುತ್ತೆ. ಚಿಯಾ ಸೀಡ್ಸು ಕೂಡ ತೊಗೊಳ್ಳಿ, ಅದರಲ್ಲಿ ಒಮೆಗಾ 3 ಇರುತ್ತೆ ನಮ್ಮ ಬಾಡಿಗೆ. ಅದು ಕೂಡ ನೀವು ಅನ್ಕೋಬೋದು ಅದರಲ್ಲಿ ಏನೂ ಇರಲ್ಲ ಅಂತ, ಅದು ಕೂಡ ತುಂಬ ಹೆಲ್ಪ್ ಆಗುತ್ತೆ ನಮ್ಮ ಡಯಟಲ್ಲಿ. ಹೊಟ್ಟೆ ಹಶುವನ್ನ ನೀಗಿಸುತ್ತೆ, ಹೊಟ್ಟೆ ತುಂಬ್ದಂಗೆ ಫಿಲ್ಲಾಗೇ ಇರುತ್ತೆ, ಬೇಗ ಹೊಟ್ಟೆ ಹಶುವಾಗಲ್ಲ. ಇನ್ನೊಂದು ಈ ಸೌತೆಕಾಯಿ ಕ್ಯಾರೆಟ್ ಅನ್ನೋದು ನಾರಿನಂಶ ಜಾಸ್ತಿ ಇರುತ್ತೆ. ನೀವು ತಿನ್ನೋದ್ರಿಂದ ಏನಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಮೋಷನ್ಸ್ ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ಸೊ ಡೈಲಿ ನಿಮ್ಮ ಒಂದು ಡಯಟಲ್ಲಿ 2 ಸೌತೆಕಾಯಿ, 1 ಕ್ಯಾರೆಟು ಇರೋ ಥರ ನೋಡ್ಕೊಳ್ಳಿ, ಒಂದು ಹಾಫ್ ಲೆಮನ್ ಆದರೂ ಇರೋ ಥರ ನೋಡ್ಕೊಳ್ಳಿ, ಪಪ್ಪಾಯ ಇರೋ ಥರ ನೋಡ್ಕೊಳ್ಳಿ. ಇವೆಲ್ಲ ಹೀಟ್ ಅಲ್ವಾ ಅಂತಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಚೆನ್ನಾಗಿ ನೀರು ಕುಡೀರಿ, ಪ್ಲಸ್ ಮಜ್ಜಿಗೆ ಕುಡೀರಿ, ಓಕೆನಾ. ಇನ್ನೊಂದು ಚಿಯಾ ಸೀಡ್ಸು ಕೂಡ ಸ್ವಲ್ಪ ತಂಪೆ, ಓಕೆನಾ. ಸೊ ಅದನ್ನು ಕೂಡ ತೊಗೊಳೋದ್ರಿಂದ ತುಂಬಾ ಒಳ್ಳೆ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಟಿಪ್ಸನ್ನು ಹೇಳಿದ್ದೀನಿ. ನಾಳೆ ಕೂಡ ಒಳ್ಳೆ ರಿಸಲ್ಟ್ ಜೊತೆಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಒಳ್ಳೆ ರಿಸಲ್ಟ್ ಬರುತ್ತೆ, ಒಳ್ಳೆ ರಿಸಲ್ಟ್ ಬರಲಿ ಬರಲಿ ಅಂತ. ಸೊ ತುಂಬ ಚೆನ್ನಾಗಿ ಖುಷಿ ಪಡ್ತಾಯಿದ್ದೀನಿ, ಯಾಕೆ ಅಂತಂದರೆ ತುಂಬ ಚೆನ್ನಾಗಿ ಡಯಟ್ ಮಾಡಿದ್ದೀನಿ ಅಂತ. ಇವತ್ತು ಚಿಪ್ಸ್ ಎಲ್ಲ ತಂದು ಮುಂದೆ ಇಟ್ಟಿದ್ರು ಕೂಡ ಒಂದೇ ಒಂದು ಚಿಪ್ಸು ತಿಂದಿಲ್ಲ, ಒಂದು ಚೂರು ತಿಂದಿಲ್ಲ. ಬಟ್ ಲಾಸ್ಟಲ್ಲಿ ಶರು ನನಗೆ ಒಂದು ಬ್ರೌನಿ ಕೊಟ್ಟು ನನ್ನ ಡಯಟ್ನ ಇದು ಮಾಡಿದ್ದಾಳೆ. ಆದರೆ it's okay, ಅದೇನು ಚಿಕ್ಕದಾಗಿ ಒಂದು ಬ್ರೌನಿ ತಿಂದಿದ್ದೀನಿ, it's okay, ಅದೇನು ಪ್ರಾಬ್ಲಮ್ ಇಲ್ಲ, ಏನೂ ಆಗಲ್ಲ. ಯಾವಾಗಾದರೂ ಒಂದು ಚೂರು ತಿನ್ನೋದ್ರಿಂದ ನಮಗೇನು ಜಾಸ್ತಿ ಎಲ್ಲ ಏನು ಎಫೆಕ್ಟ್ ಕೊಡಲ್ಲ ಸ್ನೇಹಿತರೆ. ಈಗ ಹೋಗಿ ಹೆಚ್ಚು ಕಮ್ಮಿ ಅಂದರೂ 1.25 ಅವರು ವಾಕ್ ಮಾಡ್ಕೊಬಂದಿದ್ದೀನಿ. 10K steps complete ಮಾಡಿದ್ದೀನಿ ಇವತ್ತು. ಸೊ ಎಷ್ಟು ಸ್ಟೆಪ್ಸು ಕಂಪ್ಲೀಟ್ ಮಾಡಬೇಕು ಅಂದ್ಕೊತೀರಿ ಅಂತ ಕೇಳ್ತಾರಲ್ವ, 10K steps ಖಾಲಿ ಕಂಪ್ಲೀಟ್ ಮಾಡಿದ್ರೆ ಸಾಕು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಾಳೆ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.